ಸ್ನೇಹಿತರೆ, ಹವ್ಯಕರ ಊಟದಲ್ಲಿ ತೊಂಬಳಿಯು ಮುಖ್ಯ ಸ್ಥಾನವನ್ನು ಹೊಂದಿರುತ್ತೆ. ಮೊದಲಿಗೆ ತೊಂಬಳಿ ಉಂಡ ನಂತರ ಹಸಿ ಅಂತ ಮೊಸರು ಬಜ್ಜಿಯಂತೆ ಊಟ ಮಾಡ್ತೀವಿ. ನಂತರ ಸಾಂಬಾರಿನಂಥ ಖಾರ ಪದಾರ್ಥವನ್ನು ಊಟ ಮಾಡ್ತೀವಿ. ಹಳ್ಳಿಯಲ್ಲಿನ ತೋಟದಲ್ಲಿ ಒಮ್ಮೆ ಸುತ್ತಾಡಿದರೆ ಔಷಧೀಯ ಗುಣ ಹೊಂದಿರುವ ಹಲವಾರು ಗಿಡಗಳು ಕಾಣಸಿಗುತ್ತವೆ. ನೀವೀಗ ನೋಡುತ್ತಿರುವುದು ಇಲಿಕಿವಿ ಸೊಪ್ಪು ಅಂತ. ಈ ಇಲಿಕಿವಿ ಸೊಪ್ಪು ಜಂತುನಾಶಕ, ಕ್ರಿಮಿನಾಶಕವಾಗಿ ಬಳಸಲ್ಪಡುತ್ತದೆ. ಪುಟ್ಟ ಮಕ್ಕಳ ಬೆಳವಣಿಗೆಯಲ್ಲಿಯೂ ಈ ಸೊಪ್ಪಿನ ಕಷಾಯವನ್ನು ಕುಡಿಸುವುದರಿಂದ ಬೆಳವಣಿಗೆಯು ತೀವ್ರಗತಿಯನ್ನು ಹೊಂದುತ್ತೆ. ಕಿವಿ ನೋವು ಇರುವಾಗ ಇದರ ಎಲೆಯ ರಸವನ್ನು ಹಾಕುವುದರಿಂದ ಕಿವಿ ನೋವು ಕಡಿಮೆಯಾಗುತ್ತೆ. ಹೀಗೆ ಹಲವಾರು ಔಷಧೀಯ ಗುಣ ಹೊಂದಿರುವ ಈ ಸೊಪ್ಪನ್ನು ಹೊನ್ನಾವರ ತಾಲೂಕಿನ ನಮ್ಮೂರು ಕರ್ಕಿಯ ಅರುಣ ದಿಂಡೆ ಮನೆಯಿಂದ ಈ ರೀತಿಯಾಗಿ ಬಾಳೆ ಎಲೆಯಲ್ಲಿ ಸುತ್ತಿ ಬೆಂಗಳೂರಿಗೆ ತಂದು ಅದನ್ನು ತೊಂಬಳಿ ಮಾಡುವ ವಿಧಾನವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ನೋಡಿ, ಸೊಪ್ಪು ಈ ರೀತಿಯಾಗಿರುತ್ತೆ. ಪೂರಕವಾದ ನೀರು ಇತ್ಯಾದಿಗಳು ಸಿಕ್ಕಾವಾಗ ಇದರ ಎಲೆಯು ದೊಡ್ಡದಾಗಿಯೂ ಇರುತ್ತೆ. ಗಿಡವು ಬಲಿತವಾಗ ಇದಕ್ಕೆ ಜುಮುಕಿಯಂತಹ ಹೂವು ಬಿಡುತ್ತೆ. ಹಾಗಾಗಿ ಜುಮುಕಿ ಗಿಡ ಅಂತಲೂ ಕರೆಯುತ್ತಾರೆ. ಒಂದೊಂದು ಹವಾಮಾನಕ್ಕೆ ಒಂದೊಂದು ರೀತಿಯಲ್ಲಿ ಈ ಗಿಡವು ಬೆಳವಣಿಗೆಯನ್ನು ಹೊಂದಿರುತ್ತೆ. ಗಿಡದ ಎಲೆಯು ತುಂಬ ಬಲಿಯುವುದಿಲ್ಲ, ಎಳೆಯದಾಗಿಯೇ ಇರುತ್ತೆ. ನಾನಿಲ್ಲಿ ಸ್ವಲ್ಪವೇ ತೊಂಬಳಿ ಮಾಡಿ ತೋರಿಸ್ತಾ ಇರೋದ್ರಿಂದ ಹೆಚ್ಚಿಗೆ ಇರುವ ಈ ಇಲಿಕಿವಿ ಗಿಡವನ್ನು ಈ ರೀತಿಯಾಗಿ ಮತ್ತೆ ಬಾಳೆ ಎಲೆಯಲ್ಲಿ ಸುತ್ತಿ ಫ್ರಿಜ್ನಲ್ಲಿ ಇಟ್ಟರೆ ಇನ್ನೊಮ್ಮೆ ಅಡುಗೆ ಮಾಡಲು ಬರುತ್ತೆ. ಇದಕ್ಕೆ ತೆಂಗಿನಕಾಯಿಯು ಬೇಕಾಗತ್ತೆ. ಕರಾವಳಿಯಲ್ಲಿ ನಾನು ಮೊದಲೇ ಹೇಳಿದಂತೆ ತೆಂಗಿನಕಾಯಿ ಉಪಯೋಗವು ತುಂಬ ಇದೆ. ಪ್ರತಿಯೊಂದು ಅಡುಗೆಯಲ್ಲಿಯೂ ತೆಂಗಿನಕಾಯಿಯನ್ನು ಉಪಯೋಗಿಸ್ತೀವಿ. ಆಗ ತಾನೇ ಒಡೆದ ತೆಂಗಿನಕಾಯಿಯ ತುರಿಯು ತುಂಬ ರುಚಿಯಾಗಿಯೂ ಇರುತ್ತೆ. ಪ್ರತಿನಿತ್ಯ ಅಡುಗೆಗೆ ತೆಂಗಿನ ತುರಿಯನ್ನು ಈ ರೀತಿಯಾಗಿ ಕುಳಿತು ತುರಿಯೋದ್ರಿಂದ ವ್ಯಾಯಾಮವನ್ನು ಮಾಡಿದಂತೆಯೂ ಆಗುತ್ತೆ. ಈಗ ಒಂದು ಬಾಣಲೆಗೆ ಸ್ವಲ್ಪ ತುಪ್ಪವನ್ನು ಹಾಕಿಕೊಳ್ಳಿ. ತುಪ್ಪವು ಬಿಸಿಯಾದ ನಂತರ ಇದಕ್ಕೆ ನಾವು ಸೋಸಿಟ್ಟುಕೊಂಡ ಈ ಇಲಿಕಿವಿ ಸೊಪ್ಪನ್ನು ಹಾಕಿ ಅದಕ್ಕೆ ಜೀರಿಗೆ ಮತ್ತು ಕಾಳುಮೆಣಸನ್ನು ಹಾಕಿ ಹಸಿ ವಾಸನೆ ಹೋಗುವ ತನಕ ಹುರಿದುಕೊಳ್ಳಬೇಕು. ಚಿಕ್ಕ ಉರಿಯಲ್ಲಿ ಹುರಿಯಬೇಕಾಗತ್ತೆ. ನಾನಿಲ್ಲಿ ಸ್ವಲ್ಪ ದೊಡ್ಡ ಉರಿ ಮಾಡೋದ್ರಿಂದ ಸ್ವಲ್ಪ ಹೊಗೆ ಹೊಗೆ ಬಂತು. ನಂತರ ಮಿಕ್ಸಿ ಜಾರ್ಗೆ ತೆಂಗಿನ ತುರಿ ಮತ್ತು ಈ ಹುರಿದಿಟ್ಟ ಸಾಮಗ್ರಿಯನ್ನು ಹಾಕಿ ಸ್ವಲ್ಪ ನೀರನ್ನು ಬೆರೆಸಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಕೆಲವರು ಊಟದ ಜೊತೆಗೆ ತೊಂಬಳಿಯನ್ನು ಕುಡಿಯುತ್ತಾರೆ. ಹಾಗಿದ್ದರೆ ಈ ತೊಂಬಳಿಯನ್ನು ಸೋಸಿಕೊಳ್ಳಬೇಕಾಗತ್ತೆ. ನಾನಿಲ್ಲಿ ಸ್ವಲ್ಪ ಮಿಕ್ಸಿ ಜಾರ್ಗೆ ನೀರನ್ನು ಹಾಕಿ ಇದಕ್ಕೆ ಬೆರೆಸಿಕೊಂಡಿದ್ದೀನಿ. ಜೊತೆಗೆ ಕಡೆದ ಮಜ್ಜಿಗೆಯನ್ನು ಹಾಕಿದ್ದೀನಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲವನ್ನು ಹಾಕಿದರೆ ರುಚಿಯು ಇನ್ನೂ ಚೆನ್ನಾಗಿ ಬರುತ್ತೆ. ನಮ್ಮ ಮನೆಯಲ್ಲಿ ತೊಂಬಳಿಗೆ ಹೆಚ್ಚಾಗಿ ಸ್ವಲ್ಪ ಬೆಲ್ಲವನ್ನು ಬೆರೆಸ್ತೀವಿ. ನೀವು ಬೇಡವಾದಲ್ಲಿ ಬೆಲ್ಲವನ್ನು ಹಾಕದೇನೂ ಇರಬಹುದು. ಈಗ ಈ ತೊಂಬಳಿಯು ಅನ್ನದೊಡನೆ ಊಟ ಮಾಡಲು ಸಿದ್ಧವಾಯಿತು. ಈ ತೊಂಬಳಿಯನ್ನು ಮೊದಲಿನ ಅನ್ನಕ್ಕೆ ಊಟ ಮಾಡುವುದರಿಂದ ಶರೀರದ ಆರೋಗ್ಯದ ಮೇಲೆ ಒಳ್ಳೆಯ ಪರಿಣಾಮವನ್ನು ಬೀರುತ್ತೆ. ಈ ಇಲಿಕಿವಿ ಸೊಪ್ಪು ತೋಟದಲ್ಲಿ ಬೆಳೆಯುವುದಷ್ಟೇ ಅಲ್ಲದೆ ಬೇರು ಸಹಿತ ತಂದು ಕುಂಡದಲ್ಲಿಯೂ ಬೆಳೆಸಿಕೊಳ್ಳಬಹುದು. ಇದರ ಚಟ್ನಿಯು ತುಂಬ ರುಚಿಯಾಗಿರುತ್ತೆ.
ಕುಂಡದಲ್ಲಿ, ನೆಲದಲ್ಲಿ ಎಲ್ಲಿ ಬೇಕಿದ್ದರೂ ಸುಲಭವಾಗಿ ಬೆಳೆಯುವಂತಹ ಈ ಇಲಿಕಿವಿ ಸೊಪ್ಪಿಗೆ ಜುಮುಕಿ ಗಿಡ ಅಂತಲೂ ಕರೀತಾರೆ. ಇಲಿಕಿವಿ ಸೊಪ್ಪು ಅಂತ ನಾವು ಕರಿತೀವಿ. ಈ ಇಲಿಕಿವಿ ಸೊಪ್ಪಿಗೆ ನೀವು ಏನೆಂದು ಕರೆಯುತ್ತೀರಿ ಹಾಗೂ ಇದರಿಂದ ಏನೆಲ್ಲ ಮಾಡುತ್ತೀರಿ, ಯಾವ ಪ್ರಯೋಜನಗಳಿವೆ, ಏನಾದರೂ ಹೆಚ್ಚಿಗೆ ಮಾಹಿತಿ ಇದ್ದಲ್ಲಿ ಹಂಚಿಕೊಳ್ಳಿ. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋಗಳನ್ನು ಮಾಡೋಕ್ಕೆ ಉತ್ಸಾಹವನ್ನು ತರುತ್ತೆ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.